ನೋಡಿ, ಇನ್ನು ಅವರು ಟೆಂಪಲ್ ರನ್ ಮಾಡ್ತಿರುವ ವಿಚಾರಕ್ಕೆ ಸಂಬಂಧಪಟ್ಟಂತೆ, ದೇವರ ದರ್ಶನ ಮಾಡ್ತಾ ಇರುವ ವಿಚಾರ, ಪೂಜೆ ಮಾಡುವ ವಿಚಾರಕ್ಕೂ ಸಂಬಂಧಪಟ್ಟಂತೆ DCM DK Shivakumar ಅವರು ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ದೇವಸ್ಥಾನ, ಮಸೀದಿ, ಜೈನ ಬಸ್ತಿ ಎಲ್ಲ ಅವರವರ ಆತ್ಮಸಾಕ್ಷಿಗೆ. ಮನೆಯಲ್ಲಿ ಪೂಜೆ ಮಾಡದೆ ನಾನು ಹೊರಗೆ ಬರುವುದಿಲ್ಲ. ದೇಗುಲ ದರ್ಶನದ ಬಗ್ಗೆ DK Shivakumar ಅವರು ಕೊಟ್ಟಿರುವಂತಹ ಪ್ರತಿಕ್ರಿಯೆ ಇದು. ಹಿರಿಯರು ಹೇಳಿಕೊಟ್ಟಂತೆ ಪೂಜೆ ಮಾಡದೆ ನಾನು ಹೊರಗೆ ಬರೋದಿಲ್ಲ, ಇದು ನಮ್ಮ ಲೆಕ್ಕಾಚಾರ. ಹಾಗಂತ ಟೆಂಪಲ್ ರನ್ ಅಲ್ಲ, ಸರ್ಕಾರದವರು ಟೆಂಪಲ್ಗಳನ್ನ ಮುಚ್ಚಿ ಬಿಡೋಕೆ ಆಗುತ್ತಾ ಅಂತೇಳಿ ಕೂಡ ಪ್ರಶ್ನೆಯನ್ನ ಮಾಡಿದ್ದಾರೆ. ಟೆಂಪಲ್ಗಳಿಗೆ ನಮ್ಮ ಸರ್ಕಾರ ಪ್ರೋತ್ಸಾಹವನ್ನ ಕೊಡುತ್ತೆ ಅಂತೇಳಿ DCM DK Shivakumar ಅವರು ಇದೇ ಸಂದರ್ಭದಲ್ಲಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ.
ನಮ್ಮ ಬದುಕಿನಲ್ಲಿ ಒಂದು ನಮ್ಮದೇ ಆದಂತ ಒಂದು ಆಚರಣೆ ವಿಚಾರದಲ್ಲಿ ಇಟ್ಕೊಂಡಿರ್ತೀವಿ. ಎಲ್ಲರೂ ಅವರವರ ಮನಃಶಾಂತಿಗೋಸ್ಕರ ಕೆಲಸ ಮಾಡ್ತಾರೆ ವಿವಿಧ ರೀತಿಯಲ್ಲಿ. ನನಗೆ ದೇವಸ್ಥಾನ, ಮಸೀದಿ, ಚರ್ಚ್ಗಳು, ಜೈನ್ ಬಸ್ತಿಗಳು ಇವೆಲ್ಲ ಒಬ್ಬೊಬ್ಬರು ಆತ್ಮ ಸಾಕ್ಷಿಗೆ. ಸೊ ನಾವು ಹೋಗ್ತೀವಿ. ಅದರಲ್ಲೇನು ಟೆಂಪಲ್ ರನ್ ಅಂತ ಏನಿದೆ, ಮನೆಯಲ್ಲೂ ನಾನು ಬೆಳಗ್ಗೆ ಪೂಜೆ ಮಾಡದೆ ಮನೆ ಈಚೆ ಬರುವುದಿಲ್ಲ. ನಾನು ನಮ್ಮ ನೀತಿ ಇದೆ, ನಮ್ಗೆ ಹಿರಿಯರು ಏನು ನಮ್ಗೆ ಹೇಳ್ಕೊಟ್ಟಿದ್ದಾರೆ, ನಾವು ಪೂಜೆ ಮಾಡದೆ ಈಚೆ ಬರುವುದಿಲ್ಲ. ಇದು ನಮ್ಮ ಲೆಕ್ಕಾಚಾರ. ಅದು ಏನ್ ಟೆಂಪಲ್ ರನ್ನು? ಈಗ ನಾವೆಲ್ಲ ಸರ್ಕಾರದವರು ಟೆಂಪಲ್ಗಳೆಲ್ಲ ಮುಚ್ಚಿಬಿಡಕ್ಕಾಗ್ತದ?
ನೋಡಿ, ಇನ್ನು ಅವರು ಟೆಂಪಲ್ ರನ್ ಮಾಡ್ತಿರುವ ವಿಚಾರಕ್ಕೆ ಸಂಬಂಧಪಟ್ಟಂತೆ, ದೇವರ ದರ್ಶನ ಮಾಡ್ತಾ ಇರುವ ವಿಚಾರ, ಪೂಜೆ ಮಾಡುವ ವಿಚಾರಕ್ಕೂ ಸಂಬಂಧಪಟ್ಟಂತೆ DCM DK Shivakumar ಅವರು ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ದೇವಸ್ಥಾನ, ಮಸೀದಿ, ಜೈನ ಬಸ್ತಿ ಎಲ್ಲ ಅವರವರ ಆತ್ಮಸಾಕ್ಷಿಗೆ. ಮನೆಯಲ್ಲಿ ಪೂಜೆ ಮಾಡದೆ ನಾನು ಹೊರಗೆ ಬರುವುದಿಲ್ಲ. ದೇಗುಲ ದರ್ಶನದ ಬಗ್ಗೆ DK Shivakumar ಅವರು ಕೊಟ್ಟಿರುವಂತಹ ಪ್ರತಿಕ್ರಿಯೆ ಇದು. ಹಿರಿಯರು ಹೇಳಿಕೊಟ್ಟಂತೆ ಪೂಜೆ ಮಾಡದೆ ನಾನು ಹೊರಗೆ ಬರೋದಿಲ್ಲ, ಇದು ನಮ್ಮ ಲೆಕ್ಕಾಚಾರ. ಹಾಗಂತ ಟೆಂಪಲ್ ರನ್ ಅಲ್ಲ, ಸರ್ಕಾರದವರು ಟೆಂಪಲ್ಗಳನ್ನ ಮುಚ್ಚಿ ಬಿಡೋಕೆ ಆಗುತ್ತಾ ಅಂತೇಳಿ ಕೂಡ ಪ್ರಶ್ನೆಯನ್ನ ಮಾಡಿದ್ದಾರೆ. ಟೆಂಪಲ್ಗಳಿಗೆ ನಮ್ಮ ಸರ್ಕಾರ ಪ್ರೋತ್ಸಾಹವನ್ನ ಕೊಡುತ್ತೆ ಅಂತೇಳಿ DCM DK Shivakumar ಅವರು ಇದೇ ಸಂದರ್ಭದಲ್ಲಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ.
ನಮ್ಮ ಬದುಕಿನಲ್ಲಿ ಒಂದು ನಮ್ಮದೇ ಆದಂತ ಒಂದು ಆಚರಣೆ ವಿಚಾರದಲ್ಲಿ ಇಟ್ಕೊಂಡಿರ್ತೀವಿ. ಎಲ್ಲರೂ ಅವರವರ ಮನಃಶಾಂತಿಗೋಸ್ಕರ ಕೆಲಸ ಮಾಡ್ತಾರೆ ವಿವಿಧ ರೀತಿಯಲ್ಲಿ. ನನಗೆ ದೇವಸ್ಥಾನ, ಮಸೀದಿ, ಚರ್ಚ್ಗಳು, ಜೈನ್ ಬಸ್ತಿಗಳು ಇವೆಲ್ಲ ಒಬ್ಬೊಬ್ಬರು ಆತ್ಮ ಸಾಕ್ಷಿಗೆ. ಸೊ ನಾವು ಹೋಗ್ತೀವಿ. ಅದರಲ್ಲೇನು ಟೆಂಪಲ್ ರನ್ ಅಂತ ಏನಿದೆ, ಮನೆಯಲ್ಲೂ ನಾನು ಬೆಳಗ್ಗೆ ಪೂಜೆ ಮಾಡದೆ ಮನೆ ಈಚೆ ಬರುವುದಿಲ್ಲ. ನಾನು ನಮ್ಮ ನೀತಿ ಇದೆ, ನಮ್ಗೆ ಹಿರಿಯರು ಏನು ನಮ್ಗೆ ಹೇಳ್ಕೊಟ್ಟಿದ್ದಾರೆ, ನಾವು ಪೂಜೆ ಮಾಡದೆ ಈಚೆ ಬರುವುದಿಲ್ಲ. ಇದು ನಮ್ಮ ಲೆಕ್ಕಾಚಾರ. ಅದು ಏನ್ ಟೆಂಪಲ್ ರನ್ನು?
ಈಗ ನಾವೆಲ್ಲ ಸರ್ಕಾರದವರು ಟೆಂಪಲ್ಗಳೆಲ್ಲ ಮುಚ್ಚಿಬಿಡಕ್ಕಾಗ್ತದ?
ನೋಡಿ, ಇನ್ನು ಅವರು ಟೆಂಪಲ್ ರನ್ ಮಾಡ್ತಿರುವ ವಿಚಾರಕ್ಕೆ ಸಂಬಂಧಪಟ್ಟಂತೆ, ದೇವರ ದರ್ಶನ ಮಾಡ್ತಾ ಇರುವ ವಿಚಾರ, ಪೂಜೆ ಮಾಡುವ ವಿಚಾರಕ್ಕೂ ಸಂಬಂಧಪಟ್ಟಂತೆ dcm DK Shivakumar ಅವರು ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ದೇವಸ್ಥಾನ, ಮಸೀದಿ, ಜೈನ ಬಸ್ತಿ ಎಲ್ಲ ಅವರವರ ಆತ್ಮಸಾಕ್ಷಿಗೆ. ಮನೆಯಲ್ಲಿ ಪೂಜೆ ಮಾಡದೆ ನಾನು ಹೊರಗೆ ಬರುವುದಿಲ್ಲ. ದೇಗುಲ ದರ್ಶನದ ಬಗ್ಗೆ DK Shivakumar ಅವರು ಕೊಟ್ಟಿರುವಂತಹ ಪ್ರತಿಕ್ರಿಯೆ ಇದು. ಹಿರಿಯರು ಹೇಳಿಕೊಟ್ಟಂತೆ ಪೂಜೆ ಮಾಡದೆ ನಾನು ಹೊರಗೆ ಬರೋದಿಲ್ಲ, ಇದು ನಮ್ಮ ಲೆಕ್ಕಾಚಾರ. ಹಾಗಂತ ಟೆಂಪಲ್ ರನ್ ಅಲ್ಲ. ಸರ್ಕಾರದವರು ಟೆಂಪಲ್ಗಳನ್ನ ಮುಚ್ಚಿಬಿಡೋಕೆ ಆಗುತ್ತಾ ಅಂತೇಳಿ ಕೂಡ ಪ್ರಶ್ನೆಯನ್ನ ಮಾಡಿದ್ದಾರೆ. ಟೆಂಪಲ್ಗಳಿಗೆ ನಮ್ಮ ಸರ್ಕಾರ ಪ್ರೋತ್ಸಾಹವನ್ನ ಕೊಡುತ್ತೆ ಅಂತೇಳಿ dcm DK Shivakumar ಅವರು ಇದೇ ಸಂದರ್ಭದಲ್ಲಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ.
ನಮ್ಮ ಬದುಕಿನಲ್ಲಿ ಒಂದು ನಮ್ಮದೇ ಆದಂತ ಒಂದು ಆಚರಣೆ ವಿಚಾರದಲ್ಲಿ ಇಟ್ಕೊಂಡಿರ್ತೀವಿ. ಎಲ್ಲರೂ ಅವರವರ ಮನಃಶಾಂತಿಗೋಸ್ಕರ ಕೆಲಸ ಮಾಡ್ತಾರೆ ವಿವಿಧ ರೀತಿಯಲ್ಲಿ. ನನಗೆ ದೇವಸ್ಥಾನ, ಮಸೀದಿ, ಚರ್ಚ್ಗಳು, ಜೈನ್ ಬಸ್ತಿಗಳು ಇವೆಲ್ಲ ಒಬ್ಬೊಬ್ಬರು ಆತ್ಮ ಸಾಕ್ಷಿಗೆ. ಸೊ ನಾವು ಹೋಗ್ತೀವಿ. ಅದರಲ್ಲೇನು ಟೆಂಪಲ್ ರನ್ ಅಂತ ಏನಿದೆ, ಮನೆಯಲ್ಲೂ ನಾನು ಬೆಳಗ್ಗೆ ಪೂಜೆ ಮಾಡದೆ ಮನೆ ಈಚೆ ಬರುವುದಿಲ್ಲ ನಾನು. ನಮ್ಮ ನೀತಿ ಇದೆ, ನಮ್ಗೆ ಹಿರಿಯರು ಏನ್ ನಮ್ಗೆ ಹೇಳ್ಕೊಟ್ಟಿದ್ದಾರೆ, ನಾವು ಪೂಜೆ ಮಾಡದೆ ಈಚೆ ಬರುವುದಿಲ್ಲ. ಇದು ನಮ್ಮ ಲೆಕ್ಕಾಚಾರ. ಅದು ಏನ್ ಟೆಂಪಲ್ ರನ್ನು? ಈಗ ನಾವೆಲ್ಲ ಸರ್ಕಾರದವರು ಟೆಂಪಲ್ಗಳೆಲ್ಲ ಮುಚ್ಚಿಬಿಡಕ್ಕಾಗ್ತದ?
ನೋಡಿ, ಇನ್ನು ಅವರು ಟೆಂಪಲ್ ರನ್ ಮಾಡ್ತಿರುವ ವಿಚಾರಕ್ಕೆ ಸಂಬಂಧಪಟ್ಟಂತೆ, ದೇವರ ದರ್ಶನ ಮಾಡ್ತಾ ಇರುವ ವಿಚಾರ, ಪೂಜೆ ಮಾಡುವ ವಿಚಾರಕ್ಕೂ ಸಂಬಂಧಪಟ್ಟಂತೆ dcm DK Shivakumar ಅವರು ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ದೇವಸ್ಥಾನ, ಮಸೀದಿ, ಜೈನ ಬಸ್ತಿ ಎಲ್ಲ ಅವರವರ ಆತ್ಮಸಾಕ್ಷಿಗೆ. ಮನೆಯಲ್ಲಿ ಪೂಜೆ ಮಾಡದೆ ನಾನು ಹೊರಗೆ ಬರುವುದಿಲ್ಲ. ದೇಗುಲ ದರ್ಶನದ ಬಗ್ಗೆ DK Shivakumar ಅವರು ಕೊಟ್ಟಿರುವಂತಹ ಪ್ರತಿಕ್ರಿಯೆ ಇದು. ಹಿರಿಯರು ಹೇಳಿಕೊಟ್ಟಂತೆ ಪೂಜೆ ಮಾಡದೆ ನಾನು ಹೊರಗೆ ಬರೋದಿಲ್ಲ, ಇದು ನಮ್ಮ ಲೆಕ್ಕಾಚಾರ. ಹಾಗಂತ ಟೆಂಪಲ್ ರನ್ ಅಲ್ಲ. ಸರ್ಕಾರದವರು ಟೆಂಪಲ್ಗಳನ್ನ ಮುಚ್ಚಿಬಿಡೋಕೆ ಆಗುತ್ತಾ ಅಂತೇಳಿ ಕೂಡ ಪ್ರಶ್ನೆಯನ್ನ ಮಾಡಿದ್ದಾರೆ. ಟೆಂಪಲ್ಗಳಿಗೆ ನಮ್ಮ ಸರ್ಕಾರ ಪ್ರೋತ್ಸಾಹವನ್ನ ಕೊಡುತ್ತೆ ಅಂತೇಳಿ dcm DK Shivakumar ಅವರು ಇದೇ ಸಂದರ್ಭದಲ್ಲಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ.
ನಮ್ಮ ಬದುಕಿನಲ್ಲಿ ಒಂದು ನಮ್ಮದೇ ಆದಂತ ಒಂದು ಆಚರಣೆ ವಿಚಾರದಲ್ಲಿ ಇಟ್ಕೊಂಡಿರ್ತೀವಿ. ಎಲ್ಲರೂ ಅವರವರ ಮನಃಶಾಂತಿಗೋಸ್ಕರ ಕೆಲಸ ಮಾಡ್ತಾರೆ ವಿವಿಧ ರೀತಿಯಲ್ಲಿ. ನನಗೆ ದೇವಸ್ಥಾನ, ಮಸೀದಿ, ಚರ್ಚ್ಗಳು, ಜೈನ್ ಬಸ್ತಿಗಳು ಇವೆಲ್ಲ ಒಬ್ಬೊಬ್ಬರು ಆತ್ಮ ಸಾಕ್ಷಿಗೆ. ಸೊ ನಾವು ಹೋಗ್ತೀವಿ. ಅದರಲ್ಲೇನು ಟೆಂಪಲ್ ರನ್ ಅಂತ ಏನಿದೆ, ಮನೆಯಲ್ಲೂ ನಾನು ಬೆಳಗ್ಗೆ ಪೂಜೆ ಮಾಡದೆ ಮನೆ ಈಚೆ ಬರುವುದಿಲ್ಲ ನಾನು. ನಮ್ಮ ನೀತಿ ಇದೆ, ನಮ್ಗೆ ಹಿರಿಯರು ಏನ್ ನಮ್ಗೆ ಹೇಳ್ಕೊಟ್ಟಿದ್ದಾರೆ, ನಾವು ಪೂಜೆ ಮಾಡದೆ ಈಚೆ ಬರುವುದಿಲ್ಲ. ಇದು ನಮ್ಮ ಲೆಕ್ಕಾಚಾರ. ಅದು ಏನ್ ಟೆಂಪಲ್ ರನ್ನು?
ಈಗ ನಾವೆಲ್ಲ ಸರ್ಕಾರದವರು ಟೆಂಪಲ್ಗಳೆಲ್ಲ ಮುಚ್ಚಿಬಿಡಕ್ಕಾಗ್ತದ?
ನೋಡಿ, ಇನ್ನು ಅವರು ಟೆಂಪಲ್ ರನ್ ಮಾಡ್ತಿರುವ ವಿಚಾರಕ್ಕೆ ಸಂಬಂಧಪಟ್ಟಂತೆ, ದೇವರ ದರ್ಶನ ಮಾಡ್ತಾ ಇರುವ ವಿಚಾರ, ಪೂಜೆ ಮಾಡುವ ವಿಚಾರಕ್ಕೂ ಸಂಬಂಧಪಟ್ಟಂತೆ dcm DK Shivakumar ಅವರು ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ದೇವಸ್ಥಾನ, ಮಸೀದಿ, ಜೈನ ಬಸ್ತಿ ಎಲ್ಲ ಅವರವರ ಆತ್ಮಸಾಕ್ಷಿಗೆ. ಮನೆಯಲ್ಲಿ ಪೂಜೆ ಮಾಡದೆ ನಾನು ಹೊರಗೆ ಬರುವುದಿಲ್ಲ. ದೇಗುಲ ದರ್ಶನದ ಬಗ್ಗೆ DK Shivakumar ಅವರು ಕೊಟ್ಟಿರುವಂತಹ ಪ್ರತಿಕ್ರಿಯೆ ಇದು. ಹಿರಿಯರು ಹೇಳಿಕೊಟ್ಟಂತೆ ಪೂಜೆ ಮಾಡದೆ ನಾನು ಹೊರಗೆ ಬರೋದಿಲ್ಲ, ಇದು ನಮ್ಮ ಲೆಕ್ಕಾಚಾರ. ಹಾಗಂತ ಟೆಂಪಲ್ ರನ್ ಅಲ್ಲ, ಸರ್ಕಾರದವರು ಟೆಂಪಲ್ಗಳನ್ನ ಮುಚ್ಚಿ ಬಿಡೋಕೆ ಆಗುತ್ತಾ ಅಂತೇಳಿ ಕೂಡ ಪ್ರಶ್ನೆಯನ್ನ ಮಾಡಿದ್ದಾರೆ. ಟೆಂಪಲ್ಗಳಿಗೆ ನಮ್ಮ ಸರ್ಕಾರ ಪ್ರೋತ್ಸಾಹವನ್ನ ಕೊಡುತ್ತೆ ಅಂತೇಳಿ dcm DK Shivakumar ಅವರು ಇದೇ ಸಂದರ್ಭದಲ್ಲಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ.
ನಮ್ಮ ಬದುಕಿನಲ್ಲಿ ಒಂದು ನಮ್ಮದೇ ಆದಂತ ಒಂದು ಆಚರಣೆ ವಿಚಾರದಲ್ಲಿ ಇಟ್ಕೊಂಡಿರ್ತೀವಿ. ಎಲ್ಲರೂ ಅವರವರ ಮನಃಶಾಂತಿಗೋಸ್ಕರ ಕೆಲಸ ಮಾಡ್ತಾರೆ ವಿವಿಧ ರೀತಿಯಲ್ಲಿ. ನನಗೆ ದೇವಸ್ಥಾನ, ಮಸೀದಿ, ಚರ್ಚ್ಗಳು, ಜೈನ್ ಬಸ್ತಿಗಳು ಇವೆಲ್ಲ ಒಬ್ಬೊಬ್ರು ಆತ್ಮ ಸಾಕ್ಷಿಗೆ. ಸೊ ನಾವು ಹೋಗ್ತೀವಿ. ಅದರಲ್ಲೇನು ಟೆಂಪಲ್ ರನ್ ಅಂತ ಏನಿದೆ, ಮನೆಯಲ್ಲೂ ನಾನು ಬೆಳಗ್ಗೆ ಪೂಜೆ ಮಾಡದೆ ಮನೆ ಈಚೆ ಬರುವುದಿಲ್ಲ ನಾನು. ನಮ್ಮ ನೀತಿ ಇದೆ, ನಮ್ಗೆ ಹಿರಿಯರು ಏನ್ ನಮ್ಗೆ ಹೇಳ್ಕೊಟ್ಟಿದ್ದಾರೆ, ನಾವು ಪೂಜೆ ಮಾಡದೆ ಈಚೆ ಬರುವುದಿಲ್ಲ. ಇದು ನಮ್ಮ ಲೆಕ್ಕಾಚಾರ. ಅದು ಏನ್ ಟೆಂಪಲ್ ರನ್ನು? ಈಗ ನಾವೆಲ್ಲ ಸರ್ಕಾರದವರು ಟೆಂಪಲ್ಗಳೆಲ್ಲ ಮುಚ್ಚಿಬಿಡಕ್ಕಾಗ್ತದ?